Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಚೈನೀಸ್ ಡಿಶ್ ವೆಜ್ ನೂಡಲ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಮನೆಯಲ್ಲಿ ಬೇಗ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಮೊದಲಿಗೆ ಒಂದು ಬಾ ಬಾಣಲಿಗೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ಮೇಲೆ ಉದ್ದುದ್ದಕ್ಕೆ ಸಣ್ಣದಾಗಿ ಉದ್ದುದಕ್ಕೆ ಹೆಚ್ಕೊಂಡಿರೋ ಎರಡು ಈರುಳ್ಳಿನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಸ್ವಲ್ಪ ರಾ ಆಗಿರಬೇಕು, ಒಂದು ಅರ್ಧಂಬರ್ಧ ಬೆಂದಿರಬೇಕು, ಅಂದರೆ ಕ್ರಂಚಿಯಾಗೂ ಇರಬೇಕು, ಸ್ವಲ್ಪ ಸಾಫ್ಟೂ ಇರಬೇಕು, ಆ ಥರ ಇರಬೇಕು, ಚೆನ್ನಾಗಿರುತ್ತೆ ನೂಡಲ್ಸ್ಗೆ. ಮತ್ತು ಇವಾಗ ಉದ್ದುದಾಗಿ ಹೆಚ್ಚಿರೋ ಕ್ಯಾಬೇಜು ಮತ್ತು ಕ್ಯಾರೆಟ್, ಸಣ್ಣದಾಗಿ ಹೆಚ್ಚಿರೋ ಬೀನ್ಸು, ಸೊ ಮತ್ತು ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕಿ ಫ್ರೈ ಮಾಡ್ತಿದ್ದೀನಿ. ಇದನ್ನು ಅಷ್ಟೇ ಜಾಸ್ತಿ ಓವರ್ ಕುಕ್ ಮಾಡೋದೇನು ಬೇಡ, ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಫಿಫ್ಟಿ ಪರ್ಸೆಂಟ್ ಬೆಂದಿರಬೇಕು, ಫಿಫ್ಟಿ ಪರ್ಸೆಂಟ್ ಕ್ರಂಚಿ ಆಗಿರಬೇಕು. ಸೊ ಇಲ್ಲಿ ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಸೊ ನೀವು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಸೊ ಇಲ್ಲಿ ನಾನು ಮುಂಚೆನೇ ನೂಡಲ್ಸ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ನೂಡಲ್ಸ್ಗೆ ಸ್ವಲ್ಪ ನೀರು, ಕುದಿಯೋ ನೀರು ನೀರಿಗೆ ನೂಡಲ್ಸ್ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು ಒಂದು ಐದರಿಂದ ಹತ್ತು ನಿಮಿಷ. ಬೆಂದ ಮೇಲೆ ಸೋಸ್ಕೊಂಡು ತಣ್ಣ ನೀರಲ್ಲಿ ಹಾಕಿ ಪಕ್ಕಕ್ಕಿಟ್ಟರೆ ಸಾಕು, ನೂಡಲ್ಸ್ ರೆಡಿ ಆಗುತ್ತೆ, ಅಂದರೆ ಕುಕ್ ಆಗೋದು. ಸೊ ಇವಾಗ ನೂಡಲ್ಸ್ಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಚಮಚ ಚಿಲ್ಲಿ ಸಾಸು, ರೆಡ್ ಚಿಲ್ಲಿ ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಎರಡು ಹಾಕಿದೆ. ಒಂದು ಚಮಚ ಸೋಯಾ ಸಾಸು, ಹಾಫ್ ಚಮಚ ವಿನೆಗರ್ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸಿನ ಪುಡಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ. ನಿಮಗೆ ಕ್ಯಾಪ್ಸಿಕಮ್ ಸಿಕ್ಕಿದ್ರೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಬಟ್ ನನಗೆ ಸಿಕ್ಕಲಿಲ್ಲ, ಸೊ ಅದಕ್ಕೆ ನಾನು ಸ್ಕಿಪ್ ಹಾಕಿದೆ. ಸೊ ನಿಧಾನಕ್ಕೆ ಮಿಕ್ಸ್ ಮಾಡಿ ನೂಡಲ್ಸು, ಇಲ್ಲಾಂದರೆ ಅದು ಕಟ್ಟಾಗಿಬಿಡುತ್ತೆ. ಸೊ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಸೊ ವೆಜಿಟೇಬಲ್ಸ್ ನೂಡಲ್ಸ್ ರೆಡಿ ಇದೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. Thank you.